ನಮ್ದು ಬಂದು HSW International Private Limited company. ಇದರಲ್ಲಿ ನಿಮ್ಗೆ ಬೇರೆ ಯಾವ್ದೇ ಬ್ರ್ಯಾಂಡ್ ಅಲ್ಲಿ ಕಂಪೇರ್ ಮಾಡಿದ್ರು ಈ ಇದ್ರಲ್ಲಿರೋ ಫೀಚರ್ಸ್ ನಿಮ್ಗೆ ಸಿಗಲ್ಲ. 5G ಇರೋ ಫೀಚರ್ಸ್. ಯಾವ್ದೇ ಬಟ್ಟೆ ಸೆಲೆಕ್ಟ್ ಮಾಡಿ, ಇವಾಗ ನಮ್ ಸಪೋಸ್ ಇವಾಗ ವೈಟ್ ಇದೆ, ನಾವಿಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ವೈಟ್ ಸೆಲೆಕ್ಟ್ ಮಾಡಿದೀವಿ. ಸೊ ನಮ್ಗೆ ಇದು ಬೇರೆ ನಮ್ ಬಿಫೋರ್ ನಮ್ಗೆ ಯಾವ ಕಲರ್ ಬೇಕು ಅಂತ ಫಸ್ಟ್ ಬಟ್ಟೆ ಏನ್ ಮೆಟೀರಿಯಲ್ ಇರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಈ ಬಟ್ಟೆಗೆ ಈ ಕಲರ್ ಕಾಂಬಿನೇಷನ್ಸ್ ಕೊಟ್ರೆ ಯಾವ ತರ ಔಟ್ಪುಟ್ ಬರುತ್ತೆ ಅಂತ ನಮ್ಗೆ ಬಿಫೋರ್ embroidery ಮಾಡೋಕ್ ಮುಂಚೆ ನಾವು ನೋಡ್ಕೋಬಹುದು.
ಹ್ಮ್ ಹ್ಮ್
ನಾವೊಂದು ಡಿಸೈನ್ ಸೆಲೆಕ್ಟ್ ಮಾಡಿದ್ರೆ number of colour, stitches, length, width ಮತ್ತೆ ಟೈಮಿಂಗ್ಸ್ ಗೊತ್ತಾಗ್ಬಿಡುತ್ತೆ. ಈ ಡಿಸೈನ್ ಇಷ್ಟು ಅವರ್ಸ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ, ಇಷ್ಟು ಅವರ್ಸ್ ರಿಮೈನಿಂಗ್ ಇದೆ ಅಂತ ಕಂಪ್ಲೀಟ್ ಹಿಸ್ಟ್ರಿ ನಮ್ಗೆ ಗೊತ್ತಾಗ್ಬಿಡುತ್ತೆ.
ಹ್ಮ್.
ಸೊ ಒನ್ಸ್ ನಾವು ಡಿಸೈನ್ ಸೆಟ್ ಮಾಡಿ ಬೇರೆ ಕೆಲಸದಲ್ಲಿ ಮೂವ್ ಆನ್ ಆಗ್ಬೋದು.
ಓಕೆ.
ಅದ್ರ ಮುಂದೆ ಸ್ಟೇಬಲ್ ಆಗಿ ನಿಂತ್ಕೊಳ್ಳೋ ತರ ಇರಲ್ಲ. ಇದ್ರಲ್ಲಿ UI improve ಮಾಡಿದ್ದೀವಿ. UI improved ಏನಂತಂದ್ರೆ ಹೈ ವೋಲ್ಟೇಜ್, ಲೋ ವೋಲ್ಟೇಜ್ ಅದು ಆಟೋಮೆಟಿಕ್ machine ಆಫ್ ಆಗುತ್ತೆ, machine ಆನ್ ಆಗುತ್ತೆ. PCB ಅದಕ್ಕೆ ನಿಮ್ಗೆ ಬೋರ್ಡ್ಗೆ ಏನು ಪ್ರಾಬ್ಲಮ್ ಬರಲ್ಲ. ಇದು ಬಲಾಗೆ ಮಕ್ಳುಗಳಿಗೆ ಇವಾಗ ತುಂಬಾ ಟ್ರೆಂಡಿ ಇರುತ್ತೆ, ಟ್ರೆಡಿಷನಲ್ ವೈಸ್ ಬೇಕು ಅಂತ ಮಕ್ಳಿಗೆ ಇದು embroidery machine. ಇದು ನಮ್ಮ ಮಗಳಿಗೆ ನಾನು ಮಾಡಿರೋದು.
ಹ್ಮ್. ಓಕೆ.
ಅವ್ರಿಗೆ ಚಿಕ್ಕದಾಗಿ ಚೊಕ್ಕದಾಗಿ ಅವ್ರಿಗೆ embroidery ಮಾಡ್ಕೊಡ್ಬೋದು. ಇದು ನಮ್ಮ HSW 5G machine ಅಲ್ಲಿ ಮಾಡಿರೋದು, ನಮ್ಮ ಮೈಸೂರು ರಾಜ್ಯದ ಮತ್ತೆ ನಮ್ಮ MP ಅವ್ರದ್ದು ಮಾಡಿರೋದು ಫೋಟೋ embroidery. ಇದು 5G features ಅಲ್ಲೇ ವಿತ್ ಮಗಮ್ ವರ್ಕ್ ಎಫೆಕ್ಟ್ ಕೇಳ್ತಾರಲ್ವಾ, ಸೊ ಮಗಮ್ ವರ್ಕ್ ಪರ್ಲ್ಸ್ ಬೀಡ್ಸ್ ಯೂಸ್ ಮಾಡಿ ವರ್ಕ್ ಮಾಡಿರೋದು.
ಓಕೆ. ಹಾ ಹಾ ಹಾ. ಓಕೆ.
ಇದು ವಿತ್ ಮಿರರ್ ವರ್ಕ್ ಇರುತ್ತೆ.
ಹಾ ಹಾ.
ಫಿನಿಶಿಂಗ್ ನೋಡಿ, ಮೇನ್ ಕಸ್ಟಮರ್ ನೋಡೋದು ಫಿನಿಶಿಂಗ್.
ಓಕೆ.
ನೋಡಿ ಪ್ರತಿಯೊಂದು ಇವಾಗ ಲೇಟೆಸ್ಟ್ ಕಟ್ ವರ್ಕ್, ಇದು ಆರ್ಗನ್ಸಾ ಮೆಟೀರಿಯಲ್ ಅಲ್ಲಿ ಮಾಡಿರೋದು.
ಹ್ಮ್ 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 ಹ್ಮ್.
Cut work with cut work ಮಾಡಿರ್ತೀವಿ. ಇದು ಬಂದ್ಬಿಟ್ಟು ನಿಮ್ಗೆ ಲೂಪ್ ಡಿವೈಸ್ ಅಂತ ಲೇಟೆಸ್ಟ್.
ಓಕೆ, ನೋಡ್ಬೋದು.
ಇದು ಆರ್ಗನ್ಸಾ ವಿತೌಟ್ ಲೈನಿಂಗ್ ಸ್ಟಿಚ್ ಮಾಡಿರೋದು, ಡಿಸೈನರ್ ವೇರ್ ಟೈಪ್.
ಹ್ಮ್ ಹ್ಮ್ ಹ್ಮ್.
ಇದು ನೋಡಿ ತುಂಬಾ ಟ್ರಾನ್ಸ್ಪರೆಂಟ್ ಮೆಟೀರಿಯಲ್ ಮಾಡಿರೋದು ನಾವು, No lining attachment.
Okay.
Industry machine ಸಿಗುತ್ತೆ. ಇದು ಗಾರ್ಮೆಂಟ್ ಇಂಡಸ್ಟ್ರಿಗೆ, ಪೀಸ್ ವರ್ಕ್ ಮಾಡೋರಿಗೆ, ಆಮೇಲೆ ಬೊಟಿಕ್ಸ್ ಗಳಿಗೂ ತುಂಬಾ ಯೂಸ್ ಆಗ್ತದೆ. ಇದೆಲ್ಲ ಸ್ಪೆಷಲ್ ಮಷಿನ್ಸ್ ಇರುತ್ತೆ, ಯಾಕಂದ್ರೆ ಡೈರೆಕ್ಟ್ ಡ್ರೈವ್ ಇರುತ್ತೆ. ಸೊ ಈ machine ನಲ್ಲಿ ಸಲ ಬಂದು ಸ್ಮೂತ್ ಆಗಿ ವರ್ಕ್ ಆಗುತ್ತೆ. ಒಂದು ಸ್ಯಾರಿ ಲೈನಿಂಗ್ ಪೀಸ್ ಇಂದ ಹಿಡಿದು ಜೀನ್ಸ್ ಫಾರ್ಮಲ್ಸ್ ವರೆಗೂ ನೀವು ಆರಾಮಾಗಿ ಸ್ಟಿಚ್ ಮಾಡಬಹುದು. tailoring ಮಿಷಿನ್ಸ್ ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ 5,500 ರೂಪಾಯಿಂದ ಸಿಗುತ್ತೆ. ಇದಕ್ಕೂ ಒಂದ್ ವರ್ಷ ವಾರಂಟಿ, ಸರ್ವಿಸ್ ಫ್ರೀ ಇರುತ್ತೆ.
ಮೇಡಮ್ ನಮಸ್ತೆ.
ನಮಸ್ತೆ sir.
Madam, Madhu sewing machine already ತುಂಬಾ ಹೆಸರು ಮಾಡಿದೀರಾ. ಸೊ ರಾಜಾಜಿನಗರ ಬ್ಯಾಂಗ್ಳೂರಲ್ಲಿ ಲೊಕೇಟ್ ಆಗಿತ್ತು ನಿಮ್ದು. ಸೊ ಈಗ ಮೈಸೂರಲ್ಲಿ, ಸೊ ಅದ್ರ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡಿ ಮೇಡಮ್.
ಮೈಸೂರು ಬಂದ್ಬಿಟ್ಟು ನಮ್ಮ ಮೈಸೂರು ಶಿವರಾಂಪೇಟೆಯಲ್ಲಿ ನಮ್ದು Madhu sewing machine franchises open ಮಾಡಿದ್ದೀವಿ. ಇವತ್ತು June 20th open ಆಗಿದೆ. ಸೊ ನಮ್ ವೀಕ್ಷಕರಿಗೆ ನಾವೇನ್ ತಿಳಿಸ್ಕೊಡೋದು ಅಂತಂದ್ರೆ, ತುಂಬಾ ಕಸ್ಟಮರ್ ನಮ್ಮನ್ನ ಕೇಳ್ತಾ ಇದ್ರಲ್ವಾ embroidery machine ಬಗ್ಗೆ, ನಾವು ನಗರದಿಂದ ಬರ್ಬೇಕು, ದೂರ ಆಗುತ್ತೆ ಅಂತ. ಸೊ ಅವ್ರಿಗೋಸ್ಕರ ನಾವ್ ಇಲ್ಲೇ ಓಪನ್ ಮಾಡಿದ್ದೀವಿ ಮೈಸೂರಲ್ಲೇ. ಯಾವ್ದೇ machine ಬೇಕು ಅಂದ್ರೆ ಬನ್ನಿ, ಸ್ಟೋರ್ ವಿಸಿಟ್ ಮಾಡಿ ಡೀಟೇಲ್ಸ್ ತಿಳ್ಕೊಳ್ಳಿ. ಮೈಸೂರು ಬ್ರಾಂಚ್ ಅಲ್ಲಿ ಪ್ರತಿಯೊಂದು ಸರ್, ಬ್ಯಾಂಗ್ಳೂರಲ್ಲಿ ನಿಮ್ಗೆ ಏನೇನಿತ್ತು ಅದೆಲ್ಲ ಮೈಸೂರಲ್ಲಿ ಸಿಗುತ್ತೆ. tailoring machine ಸಿಗುತ್ತೆ, ಇಂಡಸ್ಟ್ರಿಯಲ್ machine ಸಿಗುತ್ತೆ, ಪೋರ್ಟಬಲ್ machine, ಜಿಗ್ಜಾಗ್, ಓವರ್ಲಾಕ್, ಬೊಟಿಕ್ ಅವ್ರಿಗೆ ಬೇಕಾ, ಬೊಟಿಕ್ಗೆ ಬೇಕಾ ಸಂಬಂಧಪಟ್ಟ machine ಸಿಗುತ್ತೆ. ಸ್ಪೇಸ್ ಬೇಕು ಅಂದ್ರೆ ಸ್ಪೇಸ್ ಸಿಗುತ್ತೆ. ಈಗ ಬಂದ್ರೆ ಈಗ embroidery ತುಂಬಾ ಲೀಡಿಂಗ್ ಅಲ್ಲಿ ಇರೋ bussiness. ಅದ್ರಲ್ಲೂ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋದು HSW 5G ಅಂತ. ನಮಸ್ತೆ ವೀಕ್ಷಕರ, ಇವರು ನಮ್ಮ ಬ್ಯಾಂಗ್ಳೂರ್ ಕಸ್ಟಮರ್, ಇವರು ಮತ್ತೆ ನಮ್ಮ ಮೇಡಮ್, ಇವರೆಲ್ಲ ನಮ್ಮ ಮೈಸೂರು ಬ್ರಾಂಚ್ಗೆ ಇನ್ವೈಟ್ ಮಾಡಿದ್ವಿ, ಬಂದಿದ್ದಾರೆ. ಇವ್ರು ನಮ್ಮ ಹಳೆ ಕಸ್ಟಮರ್. ಮೇಡಮ್, ನೀವೇನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಶಾಪ್ ಬಗ್ಗೆ?
ಮಧು ಸೇವಿಂಗ್ ಮಿಷನ್ ನನ್ನ ಫೇವ್ರೆಟ್. ಆದ್ರೆ ಈಗ ನನ್ನ ನೇಟಿವ್ ಪ್ಲೇಸ್ ಅಲ್ಲೇ ಆಗಿರೋದು ನನ್ಗೆ ತುಂಬಾನೇ ಖುಷಿ ಆಗ್ತಿದೆ. ಬೆಸ್ಟ್ ಪ್ರೈಸ್ಗೆ ಇಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳೋದಕ್ಕೆ ನಾನ್ ನಿಮ್ಗೆ ಅಶ್ಯೂರ್ ಮಾಡ್ತೀನಿ.
ಹಾಯ್ ಸರ್, ನಾನು embroidery machine ಪರ್ಚೇಸ್ ಮಾಡಿದ್ದೆ ಬ್ಯಾಂಗ್ಳೂರ್ Madhu sewing machine service ಸೆಂಟರಿಂದ.
ಬಟ್ ನನ್ಗೆ ಅಲ್ಲಿ ಇವಾಗ ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ರು. ನನ್ಗೆ ಇನ್ನೊಂದು machine ಬೇಕಾಗಿತ್ತು. ನಾನು ಮೈಸೂರವ್ರು, ನಂದು ನೇಟಿವ್ ಬಂದು ಮೈಸೂರಾಗಿರೋದೆ. ನನ್ಗೆ ಇನ್ನೊಂದು machine ಬೇಕಾಗಿತ್ತು. ನಾನು ಇವಾಗ ಅದನ್ನ ಪರ್ಚೇಸ್ ಮಾಡಬೇಕು ಅಂತ ಅವ್ರಿಗೆ ಕಾಲ್ ಮಾಡಿದ್ದೆ. ಬಟ್ ಅವ್ರು ಹೇಳಿದ್ರು ನನಗೆ ಮೈಸೂರಲ್ಲೇ ಒಂದು ಬ್ರಾಂಚ್ ಓಪನ್ ಆಗಿದೆ ಅಂತ, ಶಿವರಾಂಪೇಟೆ ರೋಡಲ್ಲಿ. ಸೊ ನಾನು ಇವತ್ತು ಇಲ್ಲಿ ಬಂದು ವಿಸಿಟ್ ಮಾಡಿದೆ. ನನಗೆ ಇವ್ರದ್ದು ಸರ್ವಿಸು ಎಲ್ಲ ತುಂಬ ಹೆಲ್ಪ್ಫುಲ್ ಆಗ್ತಾ ಇತ್ತು. ಅದಕ್ಕೋಸ್ಕರ ನಾನು ಇವತ್ತು ಮತ್ತೆ ಮಧು ಸೂಯಿಂಗ್ machine ಸರ್ವಿಸ್ ಸೆಂಟರ್ಗೆ ಬಂದು ವಿಸಿಟ್ ಮಾಡ್ತಾ ಇದ್ದೀನಿ. ಸರ್ವಿಸ್ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನಾವು ಮುಂಚೆ ಭಯ ಪಡ್ತಾ ಇದ್ವಿ. ಬಟ್ ಇವ್ರ ಹತ್ರ ಆ ಥರ ಏನಿಲ್ಲ. ಏನೇ ಬೇಕು ಅಂತ ಸರ್ವಿಸ್ ಕಾಲ್ ಮಾಡಿದ್ರೆ ಸಾಕು, ಇಮಿಡಿಯೇಟ್ ಆಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ. ವಿತಿನ್ 1 ಅವರ್ ಅಥವಾ ಒನ್ ಡೇನಲ್ಲೆಲ್ಲ ವರ್ಕ್ ಇವ್ರು ಬಂದು ಸರ್ವಿಸ್ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ. ನಾನು ಮುಂಚೆ embroidery machine ತಗೊಬೇಕು ಅಂತ ಬ್ಯಾಂಗ್ಳೂರ್ಗೆ ಹೋಗಿ ಬೇರೆ ಕಡೆ ಎಲ್ಲ ಕೊಟೇಶನ್ ಹಾಕ್ಸಿದ್ದೆ. ಬಟ್ ಎಲ್ಲದಕ್ಕಿಂತ ಇವ್ರದ್ದು ರೇಟ್ ರೀಸನಬಲ್ ಆಗಿ ನನಗೆ ಸಿಕ್ತು. ಅದಕ್ಕೋಸ್ಕರ ನಾನು ಮತ್ತೆ ಮೈಸೂರಲ್ಲಿ ಇವ್ರ ಹತ್ರನೇ, ಇವ್ರ ಬ್ರಾಂಚಲ್ಲೇ ಬಂದು ಇವಾಗ ಪರ್ಚೇಸ್ ಮಾಡ್ತಾ ಇದ್ದೀನಿ.
Thank you ma'am, thank you.
Okay, thank you sir.
Hi, ನಮಸ್ತೆ ಸರ್. ಸರ್, ನಾವೊಂದು ಜಾಕ್ machine ತಗೊಂಡಿದ್ದು. ನಾವು ಮೈಸೂರಿನವರೇ, ಬಟ್ ನಾವು ಬೆಂಗಳೂರಿಂದ ತಂದಿದ್ದು ರಾಜಾಜಿನಗರ್ ಮಧು ಸೇವಿಂಗ್ machine ಅಂತ. machine ತುಂಬಾ ರೀಸನಬಲ್ ಆಗಿ ಸಿಕ್ತು. ತುಂಬಾ ನಮ್ಗೆ ಟ್ರಾನ್ಸ್ಪೋರ್ಟ್ ಎಲ್ಲ ಫ್ರೀ ಆಗಿ ಸಿಕ್ತು, ಮತ್ತೆ ಸರ್ವಿಸ್ ಸಿಕ್ತು. ಸೊ ನಮ್ಗೆ machine ತುಂಬಾ ಈಸಿ ಅನ್ನಿಸ್ತು. ಸೊ ಇನ್ನೂ ಮೂರ್ನಾಲ್ಕು machine ಹಾಕ್ಬೇಕು ಅನ್ಕೊಂಡು, ಬಟ್ ಬೆಂಗಳೂರು ಗಂಟ ಹೋಗೋದಕ್ಕಿಂತ ಈಗ ಮೈಸೂರಲ್ಲೇ ಆಗಿರೋದ್ರಿಂದ ನಮ್ಗೆ ಇನ್ನೂ ಸ್ವಲ್ಪ ಈಸಿ ಆಯ್ತು. ಯಾಕೆಂದ್ರೆ ಅಷ್ಟು ಇವ್ರದ್ದು ತುಂಬಾ ಸರ್ವಿಸ್ ಚೆನ್ನಾಗಿದೆ, ತುಂಬಾ ಅಸೂರೆನ್ಸ್ ಆಗಿದೆ. ಮತ್ತೆ ಕೊಡ್ತಾರೆ, ನಾವು ಹೇಳಿದ ತಕ್ಷಣ ಬಂದು ಸರ್ವಿಸ್ ಮಾಡ್ತಾರೆ. ಅದರಿಂದ ನಾವು ಇನ್ನೂ ಮೂರ್ನಾಲ್ಕು machine ತಗೋಬೇಕು ಅಂತ ಅನ್ಕೊಂಡಿದೀವಿ. ಆಮೇಲೆ ಒಂದು embroidery machine ಬಗ್ಗೆನೂ ಹೇಳಿದ್ದಾರೆ, HSW ಅಂತ. ಸರ್, ಇದು ನಿಮ್ಗೆ ಮಧು ಸೇವಿಂಗ್ machine ನಿಮ್ಗೆ ಬೆಸ್ಟ್ ಆಪ್ಷನ್. ಯಾಕಂದ್ರೆ ನಿಮ್ಗೆ ಯಾವುದೇ ಟೈಮಲ್ಲಿ ಯಾವಾಗ ಬೇಕಾದ್ರೂ ನಿಮ್ಗೆ ಸರ್ವಿಸ್ ಕೊಡ್ತಾರೆ, ಮತ್ತೆ ರೀಸನಬಲ್ ಇರುತ್ತೆ.
Sewing machine.
Best option Madhu sewing machine.
ಈಗ ಸುಮಾರು ನೀವು ನೋಡಿರ್ತೀರಾ, 5G, 6G, 7G ತುಂಬಾ ಬ್ರ್ಯಾಂಡ್ಗಳು ಬಂದಿದೆ, ಮಷಿನರೀಸ್ ಬಂದಿದೆ. ನಮ್ದು ಬಂದು HSW International Private Limited company. ಇದರಲ್ಲಿ ನಿಮ್ಗೆ ಬೇರೆ ಯಾವ್ದೇ ಬ್ರ್ಯಾಂಡ್ ಅಲ್ಲಿ ಕಂಪೇರ್ ಮಾಡಿದ್ರು ಈ ಇದ್ರಲ್ಲಿರೋ ಫೀಚರ್ಸ್ ನಿಮ್ಗೆ ಸಿಗಲ್ಲ, 5G ಇರೋ ಫೀಚರ್ಸ್. ಸೊ ಮಾರ್ಕೆಟಿಂಗ್ ಕನ್ಫ್ಯೂಷನ್ಗೋಸ್ಕರ 6G 7G ಕೊಟ್ಟಿರ್ತಾರೆ. ನಾವು ನಿಮ್ಗೆ ಹೇಳೋದೇನಂತಂದ್ರೆ, ನೀವು ಏನಕ್ಕೆ 4 ಲಕ್ಷ 5 ಲಕ್ಷ ಬಂಡವಾಳ ಹಾಕಿ machine ತಗೋತಾ ಇರ್ತೀರಾ, ಆವಾಗ 5G 6G ಅಂತ ನಂಬರ್ ಮೇಲೆ ಹೋಗ್ಬೇಡಿ. ಆ 5G 6G ಅಲ್ಲಿ ಏನ್ ಕ್ವಾಲಿಟಿ ಡಿಫರ್ ಆಗಿದೆ, ಏನ್ ಫೀಚರ್ಸ್ ಅಪ್ಡೇಟ್ ಆಗಿದೆ, ಈ machine ಅಲ್ಲಿ ಏನ್ ಫೀಚರ್ಸ್ ಇದೆ, ಆ machine ಏನ್ ಫೀಚರ್ಸ್ ಇದೆ, ಏನಕ್ಕೆ ತಗೋಬೇಕು ನಾವು, ಏನಕ್ಕಂದ್ರೆ ಇವೆಲ್ಲ ಒಂದ್ ದಿವಸ ತಗೊಂಡು ನೀವು ಬೇಡ bussiness ಅಲ್ಲ, ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು 5G ಅಲ್ಲಿ ಏನ್ ಫೀಚರ್ಸ್ ಇದೆ. ನಾನು ಇವಾಗ ಹೇಳ್ತಿದ್ದೀನಿ, 5G ಇರೋ ಫೀಚರ್ಸ್ ನೀವು ಬೇರೆ ಯಾವ್ದೇ ಬ್ರ್ಯಾಂಡ್ ಅಲ್ಲಿ ಕಂಪೇರ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಆ ಫೀಚರ್ಸ್ ಸಿಗಲ್ಲ. ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳಿ. ನಿಮ್ಗೆ ಕನ್ಫ್ಯೂಷನ್ ಇತ್ತ ನಮ್ ಸ್ಟೋರ್ ವಿಸಿಟ್ ಮಾಡಿ, machine ಇಲ್ಲಿರುತ್ತೆ, ಡೆಮೋ ತಗೊಳ್ಳಿ, ಅದ್ರ ಬಗ್ಗೆ ನಾವ್ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಅವಾಗ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ.
ಫೀಚರ್ಸ್ ಬಗ್ಗೆ.
5G features ಬಂದ್ರೆ ನಿಮ್ಗೆ ಬ್ಯಾಕ್ ಗ್ರೌಂಡ್ ಕಲರ್ ಕಾಂಬಿನೇಷನ್ ಚೇಂಜ್ ಆಗುತ್ತೆ, ಆಟೋಮೆಟಿಕ್ ಇಂಚಸ್ ಇಂಟು mm ಬರುತ್ತೆ, ಫ್ರೇಮ್ ಡೈರೆಕ್ಷನ್ಸ್ ನಿಮ್ಗೆ 8 ಬರುತ್ತೆ. ಆಮೇಲೆ ಬ್ಯಾಕ್ ಗ್ರೌಂಡ್ ಕಲರ್ ಕಾಂಬಿನೇಷನ್ ನೀವು ಯಾವ್ದಾವ ಬಟ್ಟೆ ಸೆಲೆಕ್ಟ್ ಮಾಡಿ, ಇವಾಗ ನಮ್ ಸಪೋಸ್ ಇವಾಗ ವೈಟ್ ಇದೆ, ನಾವಿಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ವೈಟ್ ಸೆಲೆಕ್ಟ್ ಮಾಡಿದ್ದೀವಿ. ಸೊ ನಮ್ಗೆ ಇದು ಬೇರೆ ನಮ್ ಬಿಫೋರ್ ನಮ್ಗೆ ಯಾವ ಕಲರ್ ಬೇಕು ಅಂತ ಫಸ್ಟ್ ಬಟ್ಟೆ ಏನ್ ಮೆಟೀರಿಯಲ್ ಇರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಈ ಬಟ್ಟೆಗೆ ಈ ಕಲರ್ ಕಾಂಬಿನೇಷನ್ಸ್ ಕೊಟ್ರೆ ಯಾವ ತರ ಔಟ್ಪುಟ್ ಬರುತ್ತೆ ಅಂತ ನಮ್ಗೆ ಬಿಫೋರ್ embroidery ಮಾಡೋಕ್ ಮುಂಚೆ ನಾವು ನೋಡ್ಕೋಬಹುದು. ಆಮೇಲೆ ಇದ್ರಲ್ಲಿ UI improve ಮಾಡಿದ್ದೀವಿ. UI improved ಏನಂತಂದ್ರೆ ಹೈ ವೋಲ್ಟೇಜ್ ಲೋ ವೋಲ್ಟೇಜ್ ಅದು ಆಟೋಮೆಟಿಕ್ machine ಆಫ್ ಆಗುತ್ತೆ, machine ಆನ್ ಆಗುತ್ತೆ. PCB ಅದಕ್ಕೆ ನಿಮ್ಗೆ ಬೋರ್ಡ್ಗೆ ಏನು ಪ್ರಾಬ್ಲಮ್ ಬರಲ್ಲ. ಇದು ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಪ್ರೈವೇಟ್ ಲಿಮಿಟೆಡ್. ನಾವ್ ಇದು ಸ್ಟಾರ್ಟ್ಅಪ್ ಮಾಡೋದೇ ವುಮೆನ್ಸ್ಗೋಸ್ಕರ, ಮಹಿಳೆಯರಿಗೋಸ್ಕರನೇ ಇದು ಸ್ಟಾರ್ಟ್ಅಪ್ ಮಾಡಿರೋದು. ಪ್ರತಿಯೊಬ್ರು ಮನೇಲೇ ಕುತ್ಕೊಂಡು ಯಾವ ತರ ಅರ್ನ್ ಮಾಡ್ಬೋದು, ಯಾವ ತರ bussiness ಸ್ಟಾರ್ಟ್ಅಪ್ ಮಾಡ್ಬೋದು ಅನ್ನೋರ್ಗೇನೆ ಈ ಮಷಿನ್ಸ್. ಇನ್ವೆಸ್ಟ್ಮೆಂಟ್ ಸ್ವಲ್ಪ ಜಾಸ್ತಿನೇ ಇದೆ, ಬಟ್ ಅದೇ ತರ ಪ್ರಯತ್ನ ಪಟ್ರೆ, ಅದ್ರಲ್ಲಿ ಶ್ರಮ ಪಟ್ರೆ ಅವ್ರಿಗೆ ಲಾಸ್ ಅಂತೂ ಆಗಲ್ಲ. ಅದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ನಾವ್ ಹೇಳ್ಕೊಡ್ತೀವಿ.
ಸೊ ಈ ಒಂದು machine ಇಂದ ಎಷ್ಟು ಕೆಲಸಗಳನ್ನ ಮಾಡ್ಬೋದು ಮೇಡಮ್? ಎಷ್ಟು bussiness ನ ಕನ್ವರ್ಟ್ ಮಾಡ್ಕೋಬಹುದು ಈ ಒಂದ್ machine ಇಟ್ಕೊಂಡ್ರೆ?
ಸರ್ ಇವಾಗ ನಾವು ಬ್ಲೌಸ್ ಮಾಡ್ತೀವಿ, ಬೊಟ್ಟಿಕ್ ಮಾಡ್ತೀವಿ ಅಂದ್ರೆ ಬ್ಲೌಸ್ ವರ್ಕ್ ಮಾಡ್ತೀವಿ, ಕುರ್ತಾಸ್ ಮಾಡ್ತೀವಿ, ಸ್ಯಾರಿ ಪಲ್ಲು ಮಾಡ್ತೀವಿ. ಅದೇ ತರ ಈಗ ಸೀಸನ್ ಅಲ್ಲಿ ಯೂನಿಫಾರ್ಮ್ ಲೋಗೋಸ್ ಮಾಡ್ತೀವಿ, ಹ್ಯಾಂಡ್ ಬ್ಯಾಗ್ಸ್ ಗೆ embroidery ಮಾಡ್ತೀವಿ, ಮಕ್ಳು ಲಂಗ ಬ್ಲೌಸ್ಗೆ. ಇದು ರಿಯಲ್ ಆಗಿ ಮಕ್ಳುಗಳಿಗೆ ಇವಾಗ ತುಂಬಾ ಟ್ರೆಂಡಿ ಇರುತ್ತೆ, ಟ್ರೆಡಿಷನಲ್ ವೈಸ್ ಬೇಕು ಅಂತ ಮಕ್ಳಿಗೆ ಇದು embroidery machine. ಇದು ನಮ್ಮ ಮಗಳಿಗೆ ನಾನು ಮಾಡಿರೋದು.
Okay
ಅವ್ರಿಗೆ ಚಿಕ್ಕದಾಗಿ ಚೊಕ್ಕದಾಗಿ ಅವ್ರಿಗೆ embroidery ಮಾಡ್ಕೊಡ್ಬೋದು. ಸರ್ ನೋಡಿ, ಇದು ನಮ್ಮ HSW 5G machine ಅಲ್ಲಿ ಮಾಡಿರೋದು, ನಮ್ಮ ಮೈಸೂರು ರಾಜ್ಯದ್ದು ಮತ್ತೆ ನಮ್ಮ MP ಅವ್ರದ್ದು ಮಾಡಿರೋದು ಫೋಟೋ embroidery. ಸೊ ಅವರಿಗೆ ಅಂತ ನಾವು ಮಾಡ್ಸಿರೋದು. ಇದು ನಮ್ಮ 5G machine ಈ ತರ ಒಂದು ಫೀಚರ್ಸ್ ಇದೆ. Picture into embroidery automatic convert ಆಗುತ್ತೆ. ನೀವು ಒಂದು JPG image ಹಾಕಿದ್ರೆ ಇಂಟು embroidery ಕನ್ವರ್ಟ್ ಆಗುತ್ತೆ. ಅದು ನಮ್ಮ 5G features ಅಲ್ಲಿ ಇದೆ. ಇದನ್ನು ನೀವು bussiness ತರ ಮಾಡ್ಕೋಬಹುದು. ಬ್ರೈಡು, ಗ್ರೂಮ್ದು, ಆಮೇಲೆ ಮಕ್ಕಳುಗಳ್ದು ಇವಾಗೆಲ್ಲ ಮಾಡ್ತಾ ಇದೀವಿ ಆ ತರ ಲೇಟೆಸ್ಟ್ ಆಗಿ. ಅದೇ ಕ್ರಿಯೇಟಿವಿಟಿ ಇರ್ಬೇಕು ಪ್ರತಿಯೊಂದಕ್ಕೂ. ನಾವ್ ಏನ್ ಕ್ರಿಯೇಟಿವಿಟಿ ಮಾಡ್ತೀವಿ ಅದೆಲ್ಲಾ ಕ್ರಿಯೇಟಿವಿಟಿ ನಮ್ಮ embroidery machine ಯೂಸ್ ಮಾಡ್ಕೋಬಹುದು. ನಮ್ದು ಕ್ರಿಯೇಟಿವಿಟಿ ಇರುತ್ತೆ, ನಮ್ದು ಟೆಕ್ನಾಲಜಿ ಇಂಪ್ರೂವ್ ಮಾಡ್ಕೊಂಡು ಕ್ರಿಯೇಟಿವಿಟಿ ನಾವು ಮಾಡ್ಬೇಕು. ಏನೇ ಆಗ್ಲಿ, ಯಾವ್ದೇ ಒಂದು bussiness ಆದ್ರೂ ನಾವು ಅಪ್ಡೇಟೆಡ್ ಆಗಿರ್ಬೇಕು. ನಾವು ತೋರ್ಸ್ಕೊಟ್ರೆ, ಈಗ ಒಂದು ಬೊಟಿಕ್ ಅಲ್ಲಿ ನೀವು ಸ್ಪೆಷಲ್ ಆಗಿ ಮಾಡಿದ್ರೆ ಕಸ್ಟಮರ್ ನಿಮ್ ಹತ್ರ ಬರ್ತಾರೆ. ನಾವು ಮಾಡಿ ತೋರ್ಸಿದ್ರೇನೆ ಅವ್ರಿಗೆ ಗೊತ್ತಾಗೋದು. ಸೊ ಅದ ಪ್ರತಿಯೊಂದನು ನಮ್ಮ embroidery machine ಅಲ್ಲಿ ನೀವು ನೋಡ್ಬೋದು.
okay
ನಾನ್ ನಿಮ್ಗೆ ಅವಾಗ್ಲೇ ತಿಳಿಸ್ಕೊಟ್ಟಂಗೆ ಪ್ರತಿಯೊಂದು ಒಂದು ಸೂಜಿ ಇಂದ ಹಿಡಿದು ಬಾಬಿನ್ ಕೇಸ್, ಚಿಕ್ಕ ಪುಟ್ಟ 5 ರೂಪಾಯಿ 10 ರೂಪಾಯಿ ಐಟಮ್ಸ್ ನಮ್ಮಲ್ಲಿ ಅವೈಲಬಲ್ ಇದೆ. ಸ್ಪೇರ್ ಪಾರ್ಟ್ಸ್ ಇದೆಲ್ಲ ಬಂದ್ಬಿಟ್ಟು ನಮ್ದು ಸಿವಿಂಗ್ machine ಸ್ಪೇರ್ ಪಾರ್ಟ್ಸ್, ಅದನ್ನು ನಿಮ್ಗೆ ಇಲ್ಲೇ ಮೈಸೂರು ಬ್ರಾಂಚ್ ಅಲ್ಲಿ ಅವೈಲಬಲ್ ಇದೆ.
okay.
ಚಿಕ್ಕದ tailoring ಮಷಿನ್ಸ್ಗೆ ಬೇಕಾಗಿರೋ ಆಯಿಲು, ನೀಡಲ್ಸ್ ಆ ತರನು ನಮ್ಮಲ್ಲಿ ಅವೈಲಬಲ್.
So raw material ಪ್ರತಿಯೊಂದು ಐಟಮ್.
ಹೌದೌದು, ಪ್ರತಿಯೊಂದು machine ರಾ ಮೆಟೀರಿಯಲ್ಸ್ ಇದೆ, ಸರ್ವಿಸ್ ಇದೆ, ಸೇಲ್ಸ್ ಇದೆ.
ಓಕೆ
ಹೋಲ್ಸೇಲ್ ಪ್ರೈಸ್ ಅಲ್ಲೂ ನಿಮ್ಗೆ ಸಿಗುತ್ತೆ, ಪ್ಲಸ್ EMIನೂ ನಿಮ್ಗೆ ಸಿಗುತ್ತೆ. ಬೇರೆ ಬಂದ್ಬಿಟ್ರೆ ಇಂಡಸ್ಟ್ರಿಯಲ್ machine ಸಿಗುತ್ತೆ. ಇದು ಗಾರ್ಮೆಂಟ್ ಇಂಡಸ್ಟ್ರಿಗೆ, ಪೀಸ್ ವರ್ಕ್ ಮಾಡೋರಿಗೆ, ಆಮೇಲೆ ಬೊಟಿಕ್ಸ್ ಗಳಿಗೂ ತುಂಬಾ ಯೂಸ್ ಆಗ್ತದೆ. ಇದೆಲ್ಲ ಸ್ಪೆಷಲ್ ಮಷಿನ್ಸ್ ಇರುತ್ತೆ.
ಓಕೆ
ಇಂಡಸ್ಟ್ರಿಯಲ್ ಮಷಿನ್ಸ್ ಏನಕ್ಕಂದ್ರೆ ಡೈರೆಕ್ಟ್ ಡ್ರೈವ್ ಇರುತ್ತೆ.
ನಿಮ್ಗೆ automatic speed adjustment, light, needle position ಇರುತ್ತೆ. ಮಾಮೂಲಿ ಪೆಡಲಿಂಗ್ ಮಾಡಿ ಹೊಲ್ದಿರ್ತೀರಾ. ಸೊ ಈ machine ನಲ್ಲಿ ಸಲ ಬಂದು ಸ್ಮೂತ್ ಆಗಿ ವರ್ಕ್ ಆಗುತ್ತೆ. ಒಂದು ಸ್ಯಾರಿ ಲೈನಿಂಗ್ ಪೀಸ್ ಇಂದ ಹಿಡಿದು ಜೀನ್ಸ್ ಫಾರ್ಮಲ್ಸ್ ವರೆಗೂ ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಬೇರೆ ಪೆಡಲಿಂಗ್ ಮಿಷಿನ್ಸ್ ಅಲ್ಲಿ ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಈ ಮಷಿನ್ಸ್ ಅಲ್ಲಿ ಆ ತರ ಇರಲ್ಲ. ಇದ್ರಲ್ಲೂ ನಿಮ್ಗೆ ಜಾಕು, ಜುಕ್ಕಿ, ಜಮ್ಸಿ, ಸಿಂಗರ್ ಅಂತ ಮಲ್ಟಿ ಬ್ರಾಂಡ್ ಅವೈಲಬಲ್ ಇದೆ. ಎಲ್ಲದಕ್ಕೂ ವಾರಂಟಿ ಸರ್ವಿಸ್ ಸಿಗುತ್ತೆ. ಆಮೇಲೆ ಜಾಕ್ ಅಲ್ಲಿ ಬಂದ್ಬಿಟ್ಟು ಈಗ ಲೇಟೆಸ್ಟ್ ಮಾಡೆಲ್ ಅಪ್ಲೋಡೆಡ್ ಆಗಿದೆ. ಅದನ್ನು ನಿಮ್ಗೆ ಯಾವ್ದೇ ಬೇಕಾದ್ರೂ ಬನ್ನಿ, ಸ್ಟೋರ್ ವಿಸಿಟ್ ಮಾಡಿ ಡೀಟೇಲ್ಸ್ ಸಿಗುತ್ತೆ.
ಮ್ಯಾಮ್, ಇದೇನಿರುತ್ತೆ?
ಸ್ಟಾರ್ಟಿಂಗ್ 19.5ರಿಂದ ನಿಮ್ಗೆ ಸ್ಟಾರ್ಟ್ ಆಗುತ್ತೆ.
ಸೊ
ಆಮೇಲೆ ಇಲ್ಲಿ ಲೋಕಲ್ ಅಲ್ಲಿ ಇರೋರು ಡೀಲರ್ಗಳು, ಸಬ್ ಡೀಲರ್ಗಳು ಏನಾದ್ರು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಮಿಷಿನರೀಸ್ ಬೇಕು ಅಂದ್ರೆ ನೀವು ಬಂದ್ರೆ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಾವು ಮಿಷಿನರೀಸ್ ಕೊಡ್ತಾ ಇದ್ದೀವಿ.
ಮೈಸೂರು ಲೋಕಲ್ ಅಲ್ಲಿ ಇರೋರಿಗೆ.
ಮೈಸೂರು ಲೋಕಲ್ ಅವ್ರಿಗೂ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಾವು ಕೊಡ್ತಾ ಇದ್ದೀವಿ. ಗಾರ್ಮೆಂಟ್ಸ್ ಮಿಷಿನರೀಸ್ಗೂ ಅಷ್ಟೇನೆ. ಸ್ಟಾರ್ಟ್ಅಪ್ ಮಾಡೋದಕ್ಕೆ ನಮ್ಗೆ ಲೋ ಬಜೆಟ್ ವೈಸ್ ಅಲ್ಲಿ ನಾವು ಸ್ಟಾರ್ಟ್ಅಪ್ ಮಾಡ್ತಾ ಇದೀವಿ, ಲೋ ಬಜೆಟ್ ಬೇಕು ಅಂತಂದ್ರೆ ಇದೇ ಇಂಡಸ್ಟ್ರಿಯಲ್ ಮಷಿನ್ಸ್ ನಿಮ್ಗೆ 8,500 ರೂಪಾಯಿಂದ ಸಿಗುತ್ತೆ. ಅದಕ್ಕೂ ಹಳೆ ಮಿಷಿನ್ಗೂ 6 ತಿಂಗಳು ವಾರಂಟಿ ಸರ್ವಿಸ್ ಫ್ರೀ ಇರುತ್ತೆ. ನಾನ್ ನಿಮ್ಗೆ ಅವಾಗಲೇ ತಿಳಿಸ್ದಂಗೆ ಚಿಕ್ಕ ಪುಟ್ಟ ಮನೇಲಿ ಸ್ಟಿಚಿಂಗ್ ಅಲ್ಟ್ರೇಷನ್ಸ್ ಮಾಡ್ಕೋತೀನಿ, ನಮ್ದೇ ಆದ ಬಟ್ಟೆಗಳು ನಾವೇ ಬ್ಲೌಸ್ ಎಲ್ಲ ಮಾಡ್ತೀವಿ ಅಂದ್ರೆ tailoring ಮಿಷಿನ್ಸ್ ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ 5,500 ರೂಪಾಯಿಂದ ಸಿಗುತ್ತೆ. ಇದಕ್ಕೂ ಒಂದ್ ವರ್ಷ ವಾರಂಟಿ ಸರ್ವಿಸ್ ಫ್ರೀ ಇರುತ್ತೆ. ಚಿಕ್ಕದಾಗಿ ಚೊಕ್ಕದಾಗಿ ಮತ್ತೆ ಮನೆಯಲ್ಲೇ ಕೂತ್ಕೊಂಡು ಏನಾದ್ರು ಮಾಡ್ತೀನಿ ಅನ್ನೋರ್ಗು ಸಹ ಮಿಷಿನ್ ನಮ್ಮಲ್ಲಿ ಅವೈಲಬಲ್.
ಮೇಡಮ್, ಫೈನಲ್ ಆಗಿ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಸೊ ನಾನು ಆವಾಗ್ಲೇ ತಿಳಿಸ್ದಂಗೆ ತುಂಬಾ ಕಸ್ಟಮರ್ ವೇಟಿಂಗ್ ಅಲ್ಲೇ ಇದ್ರು ನಮ್ ಕಸ್ಟಮರ್. ಅವರಿಗೆಲ್ಲ ಮೈಸೂರಲ್ಲಿ ನಮ್ ಶಾಪ್ ಲೊಕೇಟ್ ಆಗಿದೆ. ನಮ್ ಶಾಪ್ ರನ್ನಿಂಗ್ ಇರುತ್ತೆ, ನಾಳೆಯಿಂದಾನೇ ಓಪನ್ ಇರುತ್ತೆ. ಬನ್ನಿ, ನಿಮ್ಗೆ ಯಾವ್ದೇ ಮಿಷಿನ್ ಬೇಕಾದ್ರೂ ತಗೊಳ್ಳಿ. ನಮ್ಗೂನು ಎಂಕರೇಜ್ ಮಾಡಿ bussiness ಮಾಡೋದು.
ಓಕೆ ಮೇಡಮ್, ಶಾಪ್ ಟೈಮಿಂಗ್ ಏನಿರುತ್ತೆ madam?
Shop timing morning 10 to evening 7 ವರೆಗೂ ಇರ್ತದೆ.
ಸೊ ಹಾಲಿಡೇಸ್ ಆ ಥರ ಏನಿರುತ್ತೆ ಮೇಡಮ್?
ಹಾಲಿಡೇಸ್ ಏನು.
Thank you madam, thank you so much. ಇಷ್ಟೊತ್ತು ಮೈಸೂರಿನ ವೀಕ್ಷಕರು ಅಥವಾ ಹೊರಗಡೆಯ ವೀಕ್ಷಕರು ಯಾರೆಲ್ಲ ನೋಡ್ತಾ ಇದ್ದಾರೆ ಅವ್ರಿಗೆ ಪೂರ್ತಿ ಡೀಟೇಲ್ಸ್ ನ ತಿಳಿಸ್ಕೊಟ್ಟಿದ್ದಕ್ಕೆ thank you madam, thank you so much.
Thank you Mysore.